ಸೊಸೈಟಿಯ ಎಲ್ಲ ಎರಡು ಸಾವಿರದ ನೂರ ಮೂವತ್ತಾರು ಸದಸ್ಯರ ನೀವೆಲ್ಲರೂ ಈ ಕಾರ್ಯಕ್ರಮದ ರೂವಾರಿಗಳು ಅಂತ ನಾನು ಭಾವನೆ ಮಾಡ್ತಾ ನನ್ನ ಕಾ- ನನ್ನ ಭಾಷಣವನ್ನು ಪ್ರಾರಂಭ ಮಾಡ್ತೀನಿ. ನಮ್ಮ ಸ್ನೇಹಿತರಿಗೆ ಜಾಸ್ತಿ ಹೊತ್ತೇನು ತಗೊಳಕ್ ಹೋಗಲ್ಲ, ಶಾರ್ಟ್ ಮಾಡ್ತೀನಿ. ಜಾಸ್ತಿ ಹೊತ್ತು ತಗೊಂಡ್ರೆ, ಯಾಕಂದ್ರೆ ಊಟ ರೆಡಿ ಇದೆ, ಎಲ್ಲರೂ ಊಟಕ್ಕೆ ಹೋಗ್ಬೇಕು. ನನ್ನ ಭಾಷಣ ಆದಮೇಲೆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇದೆ. ಆಮೇಲೆ ಏನು ನಮ್ಮಲ್ಲಿ ತೀರೋಗಿದ್ದಾರೋ ಅವರಿಗೆ ಚೆಕ್ ಕೊಡೋ ಕಾರ್ಯಕ್ರಮ ಇದೆ. ನನ್ನ ಭಾಷಣ ಮುಗಿದ ತಕ್ಷಣ ನನ್ನ ಭಾಷಣ ಮುಗಿದ ತಕ್ಷಣ ಮಕ್ಕಳ ಕಾರ್ಯಕ್ರಮ ನಾವು ನಡೆಸ್ತೀವಿ. ಯಾರನ್ನ ಅರ್ಜೆಂಟ್ ಇರೋ ನನ್ನ ಭಾಷಣ ಮುಗಿದ ತಕ್ಷಣ ಊಟಕ್ಕೆ ಹೋಗಿ. ಯಾಕೆ ಏನಿವತ್ತು ನಾವು ನೀವೆಲ್ಲ ಏಳನೇ ವರ್ಷದ ವಾರ್ಷಿಕ ಸಮಾರಂಭನ ಇವತ್ತು ಆಯೋಜನೆ ಮಾಡಿದ್ದೀವಿ ಪ್ರತಿ ವರ್ಷದಂತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಆಸೀನರಿರುವ ನಮ್ಮ ಸಂಸ್ಥೆಯ ಹಿರಿಯರು, ನನ್ನ ತಂದೆ ಸಮಾನರು ಆದಂತ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ವಿ ನಾಗರಾಜಪ್ಪನವರೇ, ಮತ್ತೊಬ್ರು ಅವರು ನನ್ನ ತಂದೆ ಸಮಾನರು. ದಿನ ಬೆಳಗ್ಗೆ ನನಗೆ ಎಲ್ಲ ತರ ಯಾವ ತರ ಮಾಡುವ, ಆಮೇಲೆ ಇಂಗ್ಲೀಷ್ ನಾಲೆಜ್ ಜಾಸ್ತಿ ಇದೆ, ಅವ್ರ ಹೆಸರು ಹೇಳ್ತೀನಿ. ಅವ್ರು ದಿನ ಬೆಳಗ್ಗೆ ನನ್ನ ಹತ್ರ ಚರ್ಚೆ ಮಾಡಿ, ಜೊತೆಲಿ ಅವ್ರ ಮನೆಯವರು I A S officer ಹೆಂಡತಿ, ಅವ್ರ ಮನೆಯವರು, ಅವ್ರ ಹೆಸರು ಹೇಳ್ತೀನಿ, ವಿನೋದ್ ಸರ್ ಅಂತ ವೇದಿಕೆ ಮೇಲೆ ಇದ್ದಾರೆ. ಅವ್ರು ಸಾಕಷ್ಟು ನನಗೆ ಹುಮ್ಮಸ್ ಕೊಡ್ತಾ ಇರ್ತಾರೆ, ಈ ಹೆಂಗ್ ಮಾಡಬೇಕು, ಯಾವ ತರ ಮಾಡಬೇಕು ಅಂತ. ನನ್ನ ತಮ್ಮ ತಂದೆ ಮತ್ತೊಬ್ಬರು ನನ್ನ ತಂದೆ ಸಮಾನರಾದಂಥ ವಿನೋದ್ ಕುಮಾರ್ ವ್ಯಾಸ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಿರುವ ನನ್ನ ಮೂವತ್ತೈದು ವರ್ಷಗಳಿಂದಲೂ ಸತತವಾಗಿ ನಾವು ಅವರು ಪಕ್ಕ ಪಕ್ಕ ಮನೆಯಲ್ಲಿ ವಾಸ ಮಾಡ್ಕೊಂಡಿದ್ರು ಸಹ ಇವತ್ತೇನಾದ್ರೂ ಹೆಣ್ಮಕ್ಳು ಶ್ರೀಶಕ್ತಿ ಏನಾದ್ರೂ ಸ್ಟಾರ್ಟ್ ಆಗಿದೆ ಅಂದ್ರೆ ಕಾರಣಕರ್ತರು ಇಬ್ಬರು. ಒಬ್ಬ ಶ್ರೀದೇವಿಯರು ಇವತ್ತು ನಮ್ಮ ಮುಂದೆ ಇಲ್ಲ, ರತ್ನಮ್ಮನವರು ವೇದಿಕೆ ಇಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ. ರತ್ನಮ್ಮ ನಮ್ಮ ತಾಯಿ ಅಂತ ನನಗೆ ಈಗಾಗಲೇ ಹಿಂದಿನ ಸಭೆ.
ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಉತ್ತೀರ್ಣರಾದ ಷೇರುದಾರರ ಮಕ್ಕಳಿಗೆ ನಮ್ಮ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದನೇ ಸಾಲಿನಲ್ಲಿ ಕ್ರೋಢೀಕರಿಸಿದ ಪ್ರತಿಭಾ ಪುರಸ್ಕಾರದ ನಿಧಿಯಿಂದ ಈ ವಾರ್ಷಿಕ ಮಹಾಸಭೆಯಲ್ಲಿ ಮಾನ್ಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ರವಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಲವತ್ತೆರಡು ಮಕ್ಕಳಿಗೆ ತಲಾ ಒಬ್ಬರಿಗೆ ಒಂದು ಸಾವಿರ ರೂಪಾಯಿಗಳಂತೆ ಒಟ್ಟು ಈ ಕಾರ್ಯಕ್ರಮದಲ್ಲಿ ನೀಡಲಾಗುತ್ತದೆ. ಇದನ್ನು ಸಭೆಯ ಗಮನಕ್ಕೆ ತರುತ್ತಿದ್ದೇನೆ.
ದಯಮಾಡಿ ಸೂಚ
ಅಲರ್ಟ್ ಆಗಿದ್ದೀರಾ ಅಂತ ಗೊತ್ತಾಯ್ತು. ಯಾಕೆಂದ್ರೆ ಬಹಳ ವಿಶೇಷವಾಗಿ ನಮ್ಮ ಅಧ್ಯಕ್ಷರು ಜನರಲ್ ಬಾಡಿ ಮೀಟಿಂಗ್ ಅಂದ್ರೆ ನಮ್ಮ ಮನೆ ಕಾರ್ಯಕ್ರಮ, ನಮ್ಮ ಮನೆಯವರೆಲ್ಲ ಬರ್ತಾರೆ, ನಮ್ಮ ಸಹೋದರಿಗಳು ಬರ್ತಾರೆ, ಅವ್ರಿಗೆಲ್ಲ ಸಂಪೂರ್ಣ ವ್ಯವಸ್ಥೆ ಮಾಡಿ, ಒಳ್ಳೆ ಊಟದ ವ್ಯವಸ್ಥೆ ಮಾಡಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಆಗುಹೋಗುಗಳಿಗೆ ಚರ್ಚೆ ಮಾಡಬೇಕು, ಇರಬೇಕು ಅಂತ ಒಂದು ಆರ್ಗನೈಸ್ ಮಾಡಿರ್ತಾರೆ. ಹಂಗಾಗಿ ಎಲ್ಲರಿಗೂ ನಾನು ಜೋರಾಗಿ ನಮಸ್ಕಾರ ಅಂತ ಕೇಳಿದ್ದೀನಿ. ಇಂದು ಜಕ್ಕೂರ್ ಕೋಆಪರೇಟಿವ್ ಬ್ಯಾಂಕ್ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಆತ್ಮೀಯ ಸ್ನೇಹ ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಏಳನೇ ವಾರ್ಷಿಕ ಮಹಾಸಭೆಯ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಸಂಸ್ಥಾಪಕ ಅಧ್ಯಕ್ಷರು ಆತ್ಮೀಯ ಸ್ನೇಹಿತರಾದ ರವಿಕುಮಾರ್ ಅವರಿಗೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ನನ್ನ ಆತ್ಮೀಯ ನಿರ್ದೇಶಕರುಗಳಿಗೆ ಮತ್ತು ಇಲ್ಲಿ ಉಪಸ್ಥಿತರಿರುವ ಎಲ್ಲ ಷೇರುದಾರರಿಗೆ ನನ್ನ ನಮಸ್ಕಾರಗಳು. ಈಗ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತಾರನೇ ಸಾಲದ ಏನು ಮುಂಗಡ ಪತ್ರ ಮಂಜೂರು ಹೇಳ್ಬಿಟ್ಟು ನಂತರ ಅದ್ರ ಬಗ್ಗೆ ಹೇಳ್ತೀನಿ ನಾನು. ನಾವು ಕಳೆದ ಏಳು ವರ್ಷದಿಂದ ಏನು ನಮ್ಮ ಜಕ್ಕೂರ್ ಕೋಆಪರೇಟಿವ್ ಸೊಸೈಟಿ, ಜಕ್ಕೂರ್ ಕೋಆಪರೇಟಿವ್ ಅಂದ್ರೆ ಸಹಕಾರ ಅಂತ. ಸಹಕಾರ ಅಂದ್ರೆ ಏನು? ಕಷ್ಟ ಸುಖಗಳಿಗೆ.
ಮತ್ತೆ ಪರಸ್ಪರ ಒಂದು ಹೊಂದಾಣಿಕೆಯಿಂದ ಎಲ್ಲರಿಗೂ ಕೂಡ ಸಹಾಯ ಮಾಡ್ತಕ್ಕಂಥ ಮನೋಭಾವ ಇರ್ತಕ್ಕಂಥ ಸಂಸ್ಥೆ ಅಂತ ಈ ಸಮಸ್ಯೆಯನ್ನು ಹುಟ್ಟಾಕಿ ಇವತ್ತು ನಮ್ಮನ್ನೆಲ್ಲ ನಿರ್ದೇಶಕರುಗಳನ್ನ ಮಾಡಿಕೊಂಡು ಅವರು ಈಗ ನೋಡಿ, ದಯವಿಟ್ಟು ಯಾರು ಮಾತಾಡಬಾರ್ದು ಪ್ಲೀಸ್. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ನಮ್ಮ ಬ್ಯಾಂಕಲ್ಲಿ ಬಂದು ಕೇಳ್ಬೋದು, ಎಲ್ಲ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥವ್ರಿಗೆ, ಶೋಷಿತ ವರ್ಗದವರಿಗೆ, ಬಡವರಿಗೆ ಮೀಸಲಾಗಿರ್ತಕ್ಕಂಥ ಈ ಜಕ್ಕೂರ್ ಕೋಆಪರೇಟಿವ್ ಸಹಕಾರ ಸಂಘ ಅಂದ್ರೆ ಜಕ್ಕೂರ್ ಕೋಆಪರೇಟಿವ್ ಸೊಸೈಟಿ. ಅಧ್ಯಕ್ಷರಿಗೆ ಜೋರ್ ಚಪ್ಪಾಳೆ ಬರೀ ಚಪ್ಪಾಳೆ ಹೊಡಿಬೇಕು ನೀವೆಲ್ಲ. ಅವರು ಮೊದಲೆಲ್ಲ ಹೋರಾಟ ಮಾಡಿಕೊಂಡು ಬಡವ್ರ ಬಗ್ಗೆ ಸರ್ಕಾರದಲ್ಲಿ ಕೆಲಸ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ನಂತರ ಜಿಲ್ಲಾ ಪಂಚಾಯತಿಗೆ ಸ್ಪರ್ಧೆ ಮಾಡಿ ಜಿಲ್ಲಾ ಪಂಚಾಯತಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದರು. ಅವಾಗ ಎಲ್ಲರಿಗೂ ಪೈಪೋಟಿ ಇತ್ತು. ಯಾಕೆ ನಾನು ಹೇಳ್ತೇನೆ, ಅವ್ರ ಜೊತೆ ನಾನು ಇದ್ದೆ, ನಾನು ಸಾಕ್ಷ್ಯಚಿತ್ರ ನಿರ್ಮಾಣ ಮಾಡ್ತಾ ಇದ್ದೆ ಆ ಸಂದರ್ಭದಲ್ಲಿ. ಎರಡ್ ಸ ಅವರು ಅಧ್ಯಕ್ಷ ಮೆಂಬರ್ ಆದ ಸಂದರ್ಭದಲ್ಲಿ ಏನ್ ಈ ಸ್ಥಾಯಿ ಸಮಿತಿಗಳು ಬರ್ತಲ್ಲ, ಸ್ಟ್ಯಾಂಡಿಂಗ್ ಕಮಿಟಿ, ಎಲ್ಲಾರು ಹೆಲ್ತ್ ಅಂಡ್ ಎಜುಕೇಶನ್, ಫೈನಾನ್ಸ್, ದುಡ್ಡಿರ ಅಂತವೇ ಬೇಕು. ಯಾವಾಗ ಕ್ಯಾಬಿನೆಟ್.
ಸಮುದಾಯ ಭವನದ ಭವನದ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಷೇರುದಾರರ ಸಮ್ಮುಖದಲ್ಲಿ ಕಾರ್ಯಸೂಚಿ ಸೂಚಿಯಲ್ಲಿರುವ ವಿಷಯವನ್ನು ಚರ್ಚಿಸಿ ಅನುಮೋದನೆ ಪಡೆದಿದ್ದೇವೆ. ಪುಸ್ತಕ ಸಂಖ್ಯೆ ನಾಲ್ಕರಿಂದ ಮೂವತ್ತೇಳು ಇರುತ್ತದೆ. ಸಭೆಯ ಅನುಮೋದನೆಗಾಗಿ ಮಂಡಿಸುತ್ತೇನೆ.
ಸದಸ್ಯತ್ವ ಸಂಖ್ಯೆ ಮುನ್ನೂರ ಮೂವತ್ತೇಳು, ಸಂಜೀವ್ ನಗರ, ಶ್ರೀಮತಿ ನಂಜ.
ಷೇರುದಾರರು ಒಂದು ಆರು ಏಳು ಮೆಂಬರ್ ಬಂದು ಇವತ್ತು ಅವ್ರ ಒಪಿನಿಯನ್ ಹೇಳಿದ್ರು ಸಂಸ್ಥೆ ಬಗ್ಗೆ. ಅವರೇ ನಮಗೆ ಹಿಂದೆ ಹೆಂಗಿತ್ತು, ಇಪ್ಪತ್ತೈದು ವರ್ಷಗಳಿಂದ ನಾವು ಹಿಂಗೆ ಎಲ್ಲೆಲ್ಲಿ ಸಾಲ ತಗೊಂಡಿದ್ವಿ, ಏನೇನು ಆಯಿತು, ಏನೇನು ಹೋಯ್ತು, ನಂತರ ದಿನಗಳಲ್ಲಿ ಸಾಲ ನಮ್ಗೆ ಸಿಗೋದೇ ಇಲ್ಲ ಅನ್ನೋ ಥರ ಬ್ಯಾ ನ್ಯಾಷನಲ್ ಬ್ಯಾಂಕು, ಸ್ಟೇಟ್ ಬ್ಯಾಂಕು ಎಲ್ಲನೂ ಸ್ಟಾಪ್ ಮಾಡಿದ್ರು. ಕೊನೆಗೆ ನಮಗೆ ಒತ್ತಾಯ ಮಾಡಿ, ಇಲ್ಲ ನೀವೊಂದು ಬ್ಯಾಂಕ್ ಮಾಡಬೇಕು ಅಂದರು. ಆಗ ನಾನು ಎಲ್ಲ ನಮ್ಮ ಡೈರೆಕ್ಟರ್ ಹದಿನಾಲ್ಕು ಜನ ಡೈರೆಕ್ಟರ್ ಸಹಕಾರದಿಂದ ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನ ಹುಟ್ಟಾಕಿದ್ವಿ. ಇವತ್ತು ಎರಡು ಸಾವಿರದ ನೂರ ಎಂಬತ್ತು ಜನ ಷೇರುದಾರರು ಆದರು. ಇವತ್ತು ನಮ್ಮ ಟರ್ನ್ ಓವರ್ ಟರ್ನ್ ಓವರ್ ಎಂಟು ಕೋಟಿಗೆ ಬಂತು. ಇವತ್ತು ವ್ಯವಸ್ಥಿತವಾಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಸಾಲ ಒಟ್ಟಾರೆ ಎಲ್ಲ ಸೇರಿ ಎಷ್ಟು ಎಷ್ಟು ಈ ವರ್ಷ ಪ್ರಸ್ತುತ ವರ್ಷ
ಈ ಈ ಏಳು ಕೋಟಿ ಚಿಲ್ಲರೆ ಆಲ್ರೆಡಿ ಜನಗಳ ಮೇಲೆ ಇವತ್ತಿದೆ.
ಲಾಭ ಎಷ್ಟು ಈ ವರ್ಷ ಈ ವರ್ಷ
ನಮ್ಮ ಲಾಭ ಬಂದಿದ್ದರಲ್ಲಿ ಈಗ ಈ ವರ್ಷದಲ್ಲಿ ಹನ್ನೆರಡು ಲಕ್ಷ ಮೇಲೆ ಪಟ್ಟು ಲಾಭ ಬಂದಿದೆ. ಅದ್ರಲ್ಲಿ ನಾವು ಎಂಟು ಪರ್ಸೆಂಟಿಗೆ ಡಿವಿಡೆಂಟ್ ನಾವು ಆಲ್ರೆಡಿ ಷೇರುದಾರರಿಗೆ ಡಿವಿಡೆಂಟ್ ಕೊಡ್ತಾ ಇದ್ದೀವಿ.
ಅಣ್ಣ, ಈ ದುಡಿ ದುಡಿಯೋ ಬಂಡವಾಳ ಅಂತ ಅದೇ ದುಡಿಯೋ ಬಂಡವಾಳ ಅಂತ
ಹಾಂ, ದುಡಿಯೋ ಬಂಡವಾಳ ಒಂದೂವರೆ ಕೋಟಿ ಇದೆ. ಈಗ ಅದರಲ್ಲಿ ಈಗ ನಮ್ಗೆ ಏನಪ್ಪ, ಈಗ ಯಾಕೆ ನಮ್ಮದು ಲಾಭ ಬರ್ತದೆ ಅನ್ನೋದು ಒಂದು ಉದಾಹರಣೆ ನೀವು ಕೇಳೋದಾದರೆ, ನಮ್ಮ ಡೈರೆಕ್ಟರ್ಗಳು ಎಲ್ಲಾನು ಎರಡೆರಡು ಲಕ್ಷ ರೂಪಾಯಿ ನಮ್ದಲ್ಲ ಅಂತ ಇಲ್ಲಿ ಬಿಟ್ಬಿಟ್ಟಿದೆ. ನಮ್ಮದು ಹೆಚ್ಚು ಕಡಿಮೆ ಮೂವತ್ತಾರು ಲಕ್ಷ ರೂಪಾಯಿ ನಿರಂತರ ಏಳು ವರ್ಷದಿಂದ ಕಂಟಿನ್ಯೂಸ್ ಆಗಿ ಹೋಗ್ತಾನೆ ಇದೆ. ನಾವು ಬಡ್ಡಿ ತಗೊಂತ ಇಲ್ಲ. ನಾವೇನಾದ್ರು ಬಡ್ಡಿ ತಗೊಂಡಿದ್ರೆ ನಮ್ಮದೇ ಒಂದು ಮೂವತ್ತಾರು ಲಕ್ಷ ರೂಪಾಯಿ ಮೈನಸ್ ಆಗಿರೋದು. ಆ ಮೂವತ್ತಾರು ಲಕ್ಷ ರೂಪಾಯಿ ಹೋಗಿದ್ದಿದ್ರೆ ನಾವು ಇಲ್ಲಿ ಮೈನಸ್ ಆಗ್ತೀವಿ. ನಮ್ಮ ಉದ್ದೇಶ ಏನಂತಂದ್ರೆ ನಿಜವಾದ ಬಡವರಿಗೆ ಇದು ತಲುಪಬೇಕು. ಸಂಸ್ಥೆ ಕಟ್ಟೋದು ಏನಕ್ಕೆ ಅಂತಂದ್ರೆ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕಂತ. ಅದರಲ್ಲಿ ಈಗ ನೋಡಿ ಹೆಣ್ಮಕ್ಳು ಹೇಳ್ತಾರೆ ಹೇಳ್ತಾ ಇದ್ರು ಆವಾಗಲೇ ಒಂದು ಆರು ಏಳು ಜನ ಭಾಷಣ ಮಾಡೋರು, ನಮ್ಮ ಮಗ ಇಂಜಿನಿಯರ್ ಆದ, ಎಂ ಬಿ ಎ ಮಾಡಿದ್ರು, ನಮ್ಮ ಮಗಳು ಇಂಥ ಮಟ್ಟಕ್ಕೆ ಅವರೇ, ಇವತ್ತು ನಾವು ಒಂದೂವರೆ ಲಕ್ಷ ಎರಡು ಲಕ್ಷ ಸ್ಯಾಲ್ರಿ ಪಡಿತಾವ್ರೆ, ನಾವು ಇಲ್ಲೇ ರವಿಕುಮಾರಿಂದನೇ ನಾವು ಇವೆಲ್ಲ ಪಡೆದ್ವಿ ಅನ್ನೋ ಥರ ಅವರೇ ಓನಾಗ ಬಂದು ಷೇರುದಾರರು ಬಂದು ಸ್ಪೀಚ್ ಮಾಡಿದ್ದು ನಾವು ಕೇಳ್ಬಿಟ್ವಿ. ನಿಜವಾಗ್ಲೂ ನಮ್ಗೆ ಹೆಮ್ಮೆ ಆಗುತ್ತೆ, ನಾವು ಮಾಡಿದ್ದು ಸಾರ್ಥಕ ಆಯಿತು ಅಂತ ನಮ್ಗೆ ಅನಿಸುತ್ತೆ.
ಹೊಸದಾಗಿ ಏನಾದರೂ ಸ್ಕೀಮ್
ಹೊಸದಾಗಿ ಸ್ಕೀಮ್ಗಳು ಏನು ಅಂತ ನಮ್ಮ ಉದ್ದೇಶ ಅಂದರೆ, ಏನು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವೇನು ಇಷ್ಟು ಪಣ ತಟ್ಟಿದೀವೋ, ಯಾಕೆ ನಾವು I A S I P S coaching centre ನಮ್ಮಲ್ಲೇ ಮಾಡಬಾರ್ದು, K S I A S I P S I F S ಆಮೇಲೆ ನೀಟು, ಆಮೇಲೆ ಡಿಗ್ರಿಗೆ ಸಂಬಂಧಪಟ್ಟಂಥವ್ನು ನಾವೇ ಇಲ್ಲೊಂದು ಕೋಚಿಂಗ್ ಸೆಂಟರ್ ನಮ್ಮಲ್ಲಿ ಈಗ ಈಗ ಆಲ್ರೆಡಿ ಕೃಷ್ಣ ಬೈರೇಗೌಡರು ನಮ್ಗೆ ಆಲ್ರೆಡಿ ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದು ಮುಗಿದು ಮುಂದಿನ ವರ್ಷದಲ್ಲಿ ನಾವು ಈ ಕೋಚಿಂಗ್ ಸೆಂಟರ್ ಮಾಡಿ ಅಟ್ಲೀಸ್ಟ್ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವೇ ಒಂದು ಅಂಬೇಡ್ಕರ್ ಏನು ಆ ವಿದ್ಯಾಭ್ಯಾಸ ಇಲ್ಲ ಅಂದಿದ್ರೆ ಇವತ್ತು ನಾವು ಅಂಬೇಡ್ಕರ್ ಆ ಸಿಸ್ಟಮ್ ತಂದಿಲ್ಲ ಅಂದ್ರೆ ನಾವು ಯಾರೂ ಇಲ್ಲಿ ನಿಲ್ಲಕ್ಕಾಗ್ತಿರಲಿಲ್ಲ. ಯಾಕೆ ಅಂಬೇಡ್ಕರ್ ಹೆಸರಲ್ಲಿ ಅಂಬೇಡ್ಕರ್ ಸಮುದಾಯವನ್ನು ಕಟ್ಕೊಂಡು ನಾವು ಇದ್ದಾಗ ಯಾಕೆ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳು ಒಂದು ಐದು ಪರ್ಸೆಂಟ್ ಆದರೂ ನಾವು ಮಾಡಬೇಕು ಅಂತ ಯೋಚನೆ ಮಾಡಿ ಮುಂದಿನ ವರ್ಷ ನಾವು I A S I P S coaching centre ಡಿಗ್ರಿವರೆಗೂ ನಾವು ಮಾಡಬೇಕು ಅಂತ ನಾವು ನಮ್ಮ ಟ್ರಸ್ಟ್ನವರು ನಾವೆಲ್ಲ ಡಿಸ್ಕಷನ್ ಮಾಡ್ಕೊಂಡು ನಮ್ಮ ಸೊ ನಮ್ಮ ಏನು ಸೊಸೈಟಿ ಡೈರೆಕ್ಟರ್ಗಳು ಎಲ್ಲ ಸಹಕಾರದಿಂದ ಅಕ್ಕಪಕ್ಕ ರಿಟೈರ್ಡ್ ಆಫೀಸರ್ಸ್ಗಳೆಲ್ಲ ನಮ್ಮ ನಮ್ಮ ಜೊತೆಲಿ ಕೈ ಜೋಡಿಸಿರೋ ದಿವಸ ನಾವು ಅದನ್ನು ಮಾಡೋಣ, ಮಾಡಿ ತೀರಬೇಕನ್ನ. ಯಾಕೆ ತೀರಿದ್ರೆ ಅಟ್ಲೀಸ್ಟ್ ಏನಾಗ್ತದೆ, ಹೆಣ್ಮಕ್ಳು ಮನೆ ಕೆಲ್ಸಕ್ಕೆ ಹೋಗೋದು ತಪ್ತದೆ. ಅಟ್ಲೀಸ್ಟ್ ಮನೆ ಕೆಲಸಕ್ಕೆ ಹೋಗಿ ಮಕ್ಕಳನ್ನ ಓದಿಸ್ತಾ ಇರೋಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಅದು ಹೋಗ್ಲಾಡಿಸ್ಬೇಕು ಅಂದರೆ ನಾವು ಇಂಥ ನಿಟ್ಟ ನಿರ್ಧಾರನ ನಾವು ಸಂಘ ಸಂಸ್ಥೆಗಳು ಮಾಡಿದ್ರೆ ಅಟ್ಲೀಸ್ಟ್ ಏನಾದರೂ ಒಂದು ಬದಲಾವಣೆ ನಮ್ಮ ನಮ್ಮ ಏರಿಯಾಗಳಲ್ಲಿ ನಾವು ತರ್ಬೋದು ಅಂತ. ಒಂದೂರಲ್ಲಿ ನಾವು ತರಕ್ಕೆ ಹೋಗಿ ಇವತ್ತು ಇಡೀ ಸಾವಿರ ಎರಡು ಸಾವಿರದ ನೂರ ಎಂಬತ್ತು ಜನ ಷೇರುದಾರ ನಾವು ಹುಟ್ಟಾಕಿದ್ವಿ. ಎರಡು ಸಾವಿರದ ನೂರ ಎಂಬತ್ತು ಜನ ಮಕ್ಕಳು ಇವತ್ತು ಸುಮಾರು ಐವತ್ತು ಜನ ಮಕ್ಕಳು ಇವತ್ತು ಬಂದು ನಮ್ಮಲ್ಲಿ ನಮ್ಮಲ್ಲಿ ಏನು S L C second P U C ಏನು ಪಾಸ್ ಆಗಿತ್ತು ಅವ್ರ ಪ್ರೋತ್ಸಾಹ ಧನ ತಲಾ ಒಬ್ಬೊಬ್ಬರು ಒಂದೊಂದು ಸಾವಿರ ರೂಪಾಯಿ. ಇವತ್ತು ನಾವು ನೂರು ಜನ ಕೊಡೋಕೆ ಪ್ರಾವಿಷನ್ ಇತ್ತು. ಒಂದು ನಮ್ಮಲ್ಲಿ ಏನಾಗಿದೆ ಅಂದರೆ ಷೇರುದಾರ ಮಕ್ಕಳಿಗೆ ಮಾತ್ರ ಕೊಡಬೇಕು ಅಂತ ನಮ್ಮಲ್ಲಿ ಪ್ರಾವಿಷನ್ ಇರೋ ಜೊತೆ ಇವತ್ತು ಹೆಚ್ಚು ಕಡಿಮೆ ಒಂದು ಐವತ್ತು ಜನ ಮಕ್ಕಳಿಗೆ ನಾವು ಇವತ್ತು ವಿತರಣೆ ಮಾಡಿದ್ವಿ. ನೀವು ನಿರಂತರವಾಗಿ ಈ ಕಾರ್ಯಕ್ರಮ ನಾವು ನಿಲ್ಲೋದಿಲ್ಲ, ಇದು ಕಂಟಿನ್ಯೂಸ್ ಆಗಿ ಹೋಗ್ತದೆ. ನಮ್ಮಲ್ಲಿ ಯಾರನ್ನ ತೀರೋದ್ರೆ ಅವ್ರಿಗೆ ಐದು ಸಾವಿರ ರೂಪಾಯಿ ನಮ್ಮ ಲಾಭದ ಫಂಡಲ್ಲಿ ನಾವು ಅದನ್ನ ಸೇವಿಂಗ್ ಇಟ್ಕೊಂಡಿದ್ವಿ, ಅದನ್ನು ಇವತ್ತು ಮೂವ್ ಮಾಡ್ಕೊಂಡು ಹೋಗ್ತೀವಿ. ಇದು ನಿರಂತರ ಅಂತ ಅಂತ ವರ್ಷ ವರ್ಷಕ್ಕೂ ಸ್ವಲ್ಪ ಡೆವಲಪ್ಮೆಂಟ್ ಚೇಂಜ್ ಹೆಂಗೆ ನಮ್ದು ಆಗ್ತಾ ಇದೆ, ಹಂಗೆ ಮುಂದಿನ ದಿನಗಳಲ್ಲಿ ನಾವು ಇದೇ ಥರ ನಮ್ಮ ಒಗ್ಗಟ್ಟಾಗಿ ನಮ್ಮ ಮೇಂಟೈನು ಜ ಸಾರ್ವಜನಿಕ ಒಂದು ಒಳ್ಳೆ ಕೆಲಸ ಸಂಸ್ಥೆಯಿಂದ ಆಗಬೇಕು ಅನ್ನೋ ನಮ್ಮೆಲ್ಲರ ಅಭಿಲಾಷೆ ಇದೆ. ಅದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ನಾವು ಹೋಗ್ತೀವಿ.